ಹಲೋ ಫ್ರೆಂಡ್ಸ್, ಗುರುವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ರೋಹಿಣಿ ತನ್ನ ಅಪ್ಪನ ಬಗ್ಗೆ ಕೇಳಿ ದುಡ್ಡನ್ನು ಕೇಳ್ತಾರೆ ಅಂತ ಗೊತ್ತಾಗಿ ಮನೋಜ್ಗೆ ಆ ಹಳೆ ಲವರ್ ತೊಗೊಂಡೋಗಿರೋಂತಹ ದುಡ್ಡನ್ನು ವಾಪಸ್ ತೊಗೊಳೋದ್ರ ಬಗ್ಗೆ ಪ್ಲ್ಯಾನ್ ಕೊಡ್ತಾಳೆ. ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟರೆ ಸಾಲಲ್ಲ, ನಾವು ಫೋರ್ಸ್ ಮಾಡಬೇಕು. ಇವಾಗ ಅವಳು ಯಾವುದಾದ್ರೂ ಒಂದು ಏಜೆನ್ಸಿ ಮುಖಾಂತರನೇ ಹೋಗಿರ್ತಾಳೆ, ಯಾಕಂದರೆ ನೀವೇ ಹೇಳ್ದಾಗೆ ಅವಳಿಗೆ ಕೆನಡಾದಲ್ಲಿ ಯಾರೇ ಪರಿಚಯ ಇರಲಿಲ್ಲ. ಹಾಗಿದ್ಮೇಲೆ ಏಜೆನ್ಸಿಗಳಲ್ಲಿ ವಿಚಾರಿಸೋಣ ಬಾ ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ರೋಹಿಣಿ ಮತ್ತು ಮನೋಜ್ ಇಬ್ಬರು ಕೂಡ ಏಜೆನ್ಸಿಗೆ ಬಂದು ವಿಚಾರಿಸ್ತಾ ಇರ್ತಾರೆ. ಮೇಡಮ್, ಸುಮಾರು ಒಂದು ಆರು ಏಳು ತಿಂಗಳ ಹಿಂದೆ ಒಂದು ಹುಡುಗಿ ಈ ಏಜೆನ್ಸಿ ಮುಖಾಂತರ ಕೆನಡಾಗೆ ಹೋಗಿದ್ದಾಳೆ, ಅವಳ ಬಗ್ಗೆ ಡೀಟೇಲ್ಸ್ ಬೇಕಾಗಿತ್ತು ಅಂತ ಹೇಳ್ತಾರೆ. ಏನು ಕೆನಡಾಗ? ಯಾರು? ಸುಮ್ಮ ಸುಮ್ಮನೆ ಹಾಗೆಲ್ಲ ಡೀಟೇಲ್ಸ್ ಕೊಡೋದಕ್ಕಾಗೋದಿಲ್ಲ ಸರ್ ಅಂತ ಹೇಳಿ ಹೇಳ್ತಾರೆ. ಅಯ್ಯೋ, ಅವ್ರು ನಮ್ಮ ರಿಲೇಟಿವು, ಎಮರ್ಜೆನ್ಸಿ ಇದೆ, ಬಟ್ ಅವ್ರು ಎಲ್ಲಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ಕೇಳ್ತಾ ಇರೋದು ಅಂತ ಹೇಳಿದಾಗ, ಇಲ್ಲ ಮೇಡಮ್ ಹಾಗೆಲ್ಲ ಕೊಡೋದಕ್ಕಾಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಪ್ಲೀಸ್ it's emergency ಅಂತ ಹೇಳಿ ರೋಹಿಣಿ ಏನೇನೋ ಪ್ಲ್ಯಾನ್ ಮಾಡಿ ಕೇಳ್ತಾಳೆ. ಆಗ ಸರಿ ಆಯಿತು, ಅವ್ರ ಫೋಟೋಸ್ ಏನಾದರೂ ಇದೆಯಾ, ತುಂಬ ಜನ ಒಂದೇ ಹೆಸರವ್ರು ಇರ್ತಾರೆ ಅಂತ ಹೇಳಿದಾಗ, ನೋಡಿ ಇವಳೇ, ಇವಳ ಹೆಸರು ಛಾಯಾ ಅಂತ ಹೇಳಿ ಅಂತ ಹೇಳಿ ತೋರಿಸ್ತಾರೆ. ಆಗ ಅದು ಇವರು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಛಾಯಾ ಅವಳಿಗೆ ಫ್ರೆಂಡ್ ಆಗಿರ್ತಾಳೆ. ಅದೇ ಟೈಮಲ್ಲಿ ಛಾಯಾ ಕೂಡ ಕೆನಡಾಯಿಂದ ಇಂಡಿಯಾಗೆ ವಾಪಸ್ ಬಂದಿರ್ತಾಳೆ. ಸೂರ್ಯನ ಕ್ಯಾಬಲ್ಲೇ ಬರ್ತಾ ಇರ್ತಾಳೆ. ಆಗ ಮೇಡಮ್ ಏನು ಫಸ್ಟ್ ಟೈಮ್ ಬೆಂಗಳೂರಿಗೆ ಬರ್ತಾ ಇರೋದಾ ಅಂತ ಹೇಳಿದಾಗ, ಅಯ್ಯೋ ಇಲ್ಲ ಸರ್, ನಾವು ಇಲ್ಲಿಯವರೇ, ನಾನು ಔಟ್ ಆಫ್ ಕಂಟ್ರಿನಲ್ಲಿದ್ದೆ ಅಷ್ಟೇ ಅಂತ ಹೇಳ್ತಾಳೆ. ಹೌದಾ, ಯಾವ ದೇಶದಲ್ಲಿ ಅಂತ ಹೇಳಿದಾಗ ಕೆನಡಾ ಅಂತ ಹೇಳಿ ಹೇಳ್ತಾಳೆ. ಆಗ ಸೂರ್ಯಂಗೆ ಫ್ಲ್ಯಾಶ್ ಆಗ್ತಾ ಇರುತ್ತೆ, ನಮ್ಮ ಮನೋಜಂಗೆ ಯಾಮಾರಿಸಿರೋ ಹುಡುಗಿ ಇದ್ದಂಗೆ ಇದ್ದಾಳಲ್ಲ ಇವಳು ಅಂತ ಹೇಳಿ ಹಿಂದೆ ತಿರುಗಿ ನೋಡ್ತಾನೆ. ಮನೋಜನ ಜೊತೆ ಮಾತಾಡಿದ್ದು, ಅವಳ ಜೊತೆ ಓಡಾಡಿದ್ದು, ಹಾಗೆ ದುಡ್ಡನ್ನೆಲ್ಲ ಇಸ್ಕೊಂಡು ಎಸ್ಕೇಪ್ ಆಗಿರೋದನ್ನೆಲ್ಲ ನೆನಪಿಸ್ಕೊಂಡು ಕೋಪ ಮಾಡ್ಕೋತಾ ಇರ್ತಾನೆ. ಇದಿಷ್ಟು ಗುರುವಾರದ ಒಂದು ಪುಟ್ಟ ವೀಡಿಯೋ. ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ.